ಸ್ಟಾಪ್ ಸ್ಟಾಪ್ ಸ್ಟಾಪ್, ಮ್ಯಾಗಚ್ಚ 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 ಮ್ಯಾಗಚ್ಚ.
ಯಾಕ್ರಿ ಸರ, ಯಾಕೆ ತರ್ಬಿಸಿದ್ರಿ ಗಾಡಿನ?
ಏನಿಲ್ರಿಪ್ಪ, ಈ ಪೊಲೀಸರು ಪಾಪ Helmet ಹಾಕೊಂಡು ಹೊಡೀರಿ, Helmet ಹಾಕೊಂಡು ಹೊಡೀರಿ, ನಿಮ್ಮ ಜೀವ ನೀವು ಕಾಪಾಡ್ಕೊರಿ ಅಂತೇಳಿ ಪಾಪ ಎಲ್ಲರಿಗೂ ಹೇಳ್ತಾರ. ಯಾರು ಹಾಕೊಂಡು ಹೊಡಿಯೋದಿಲ್ಲ. ನೀವೊಬ್ರು ನೋಡ್ರಿಪ್ಪ, ಎಷ್ಟು ವರ್ಷದಿಂದ ನೋಡಾಕತ್ತೀನಿ ರೀ, ನೀವು ಚ ಒಂದು ದಿವಸ Helmet ಇಲ್ದಂಗೆ ಗಾಡಿ ಹೊಡೆಯಂಗಿಲ್ಲ. ಭಾಳ ಖುಷಿ ಆದ್ರಪ್ಪ ನೀವು ನೋಡಿ, ಭಾಳ ಖುಷಿ. ನೀವು Helmet ಹಾಕೊಂಡು ಹೊಡೆಯೋದು ಜನ ನೋಡಿ ಕಲ್ಕೋಬೇಕ್ರಿಪ್ಪ. ಭಾಳ ಖುಷಿ ಆಕೈತ್ರಿಪ್ಪ ನೀವು Helmet ಹಾಕೊಂಡು ಹೊಡೆಯೋದು.
ಸಂತೋಷ ಆತ್ರಿಪ್ಪ, ನೀವು ಹೇಳಿದ್ ಸಂತೋಷ. ನಮಸ್ಕಾರ ರೀ ಸರ.
ಹಾ, ನೀವು ನೋಡಿದ್ ಎಷ್ಟು ಚಂದ ನಮಸ್ಕಾರ ಮಾಡಿದ್ರಿ, ಅವ್ ನೋಡಿ ಎಷ್ಟು ಸೊಕ್ಕಿಂದ ಹೋದ. ನಿಮ್ಮಂತರಿಗೆ ಇಷ್ಟು ಬೆಲೆ ಕೊಡದ ಇವ?
ಅಲ್ಲ ರೀ ಸರ, ಅವ ಈಗ ಹೋದ ನೋಡ್ರಿ, ಅವನ ಹೆಸರು ಬಡ್ಡಿ ಬಸಪ್ಪ ಅಂತೇಳಿ.
ಹಾ, ಬಡ್ಡಿ ಬಸಪ್ಪ ಬಡ್ಡಿ ಹೆಂಗ್ ರೊಕ್ಕ ಕೊಡ್ತಾನ?
ಬಡ್ಡಿ ಹೆಂಗೆ ರೊಕ್ಕ ಕೊಡ್ತಾನ್ರಿ ಊರಿಗೆಲ್ಲ.
ಹಾ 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 ಹಾ
ಈಗ ನೀವು ಏನು ನನಗೇನು ಹೊಗಳಿದಿರಲ್ಲ ಹೆಲ್ಮೆಟಿನ ಸಂಬಂಧ, ನಾ ಏನು ಸೇಫ್ಟಿಗೆ ಏನು Helmet ಹಾಕ್ಕೊಂಡಿಲ್ರಿ ಇದನ್ನ.
ಹಾ, Helmet ಸಂಬಂಧ. ಹಾ ಹಾ,
ಅವನ ಕಡೆ ನಾನು ಬಡ್ಡಿ ಹೆಂಗೆ ದುಡ್ಡು ಇಸ್ಕೊಂಡನ್ರಿ, ಅವನ ಕಣ್ಣು ತಪ್ಪಿಸಿ ಅಡ್ಡಾಡಕ್ಕೋಸ್ಕರಗೋಸ್ಕರನ ನಾ ಇದನ್ನ ಹಾಕ್ಕೊಂಡಿರೋದು.
ಅವನಿಗೆ ಕಣ್ಣಿಗೆ ಕಾಣಬಾರ್ದು, ನೀವು ರೊಕ್ಕ ಕೇಳ್ತಾನಂತ ನೀವು Helmet ಹಾಕೊಂಡು ಹೊಂಟೀರಿ.
ಸೇಫ್ಟಿಗೆ ನಾನು ಹಾಕ್ಕೊಂಡನ್ರಿ ಪಾ.
ಎಲ್ಲ ಇವ್ರ ಇಂಥ ಜನನೂ ಇರ್ತಾರೇನಪ್ಪ ಮಾರಾಯ. ಹೊಗ್ಗೋ ನೀನ್ ಅವೈದು.
有人。